ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಸ್ಪೆಷಲ್ ಐಟಮ್ ಮಾಡ್ತಾ ಇದ್ದೀನಿ. ಹಾಲಿನಿಂದ ಮಾಡುವಂತಹ ಒಂದು special pasta, pasta penne pasta ಅಂತ ಹೇಳ್ಬಿಟ್ಟು. ಸೊ ಪೆನ್ನಿ ಪಾಸ್ತಾ ಬಹಳ ಸುಲಭದ ರೀತಿಯಲ್ಲಿ ಮಾಡ್ಕೋಬೋದು. ಇದು ಒಂದು ಫ ಚೆನ್ನಾಗಿರುತ್ತೆ. ಬೇರೆ ಬೇರೆ ವೆರೈಟಿಯಲ್ಲಿ ಪಾಸ್ತಾಗಳು ಸಿಗುತ್ತೆ. ಸೊ ಇದು ಪೆನ್ನಿ ಪೆನ್ಸಿಲ್ ಟೈಪಲ್ಲಿರುವಂತಹ ಒಂದು ಪೆನ್ನಿ ಪಾಸ್ತಾ. ಈ ಪಾಸ್ತಾನ ನಾನು ಪ್ಯಾಕೆಟಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಪಾತ್ರೆಯಲ್ಲಿ ಬಿಸಿ ನೀರಿಟ್ಕೊಂಡು ಅದಕ್ಕೆ ಸೊ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿ ಈ ನೀರಿಗೆ ನಾನು ಈ ಪಾಸ್ತಾನ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನೀರು ಬಿಸಿಯಾಗಿದೆ. ಸೊ ಬಿಸಿ ನೀರಿಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ಳೋದು. ಇದು ಚೆನ್ನಾಗಿ ಕುದಿಬೇಕು ಮತ್ತು ಚೆನ್ನಾಗಿ ಬೇಯಬೇಕು, ಬಾಯ್ಲ್ ಆಗಬೇಕು. ಅದರಿಂದ ಹೈ ಫ್ಲೇಮಲ್ಲಿಟ್ಟು ಮಾಡ್ತಾ ಇದ್ದೇನೆ. ಸೊ ಇದಕ್ಕೆ ನಾನು ಪಾಸ್ಲೆ ತೊಗೊಂಡಿದ್ದೀನಿ. ಬೇಸಿಲ್ ಎಲೆ ಇದೆಲ್ಲ ತುಳಸಿ ಥರನೇ ಇರುತ್ತೆ, ತುಂಬ ಘಮ ಘಮ ಅಂತ ಇರುತ್ತೆ ಆ ಆ ಎಲೆ ಇದು. ಸೊ ಇದು ಪಾಸ್ತಾಗೆ ಹಾಕಿದ್ರೆ ತುಂಬಾ ಫ್ಲೇವರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಪಾಸ್ತಾನ ಚೆನ್ನಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಮತ್ತು ನಾನು ಈಗ ಇದಕ್ಕೆ ಏನೆಲ್ಲ ಬೇಕು ಐಟಮ್ಸು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಸೊ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಬಟರ್ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಎರಡು ಪೂರ್ತಿಯಾಗಿ ತೊಗೊಂಡಿದ್ದೀನಿ. ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಎರಡು ಫುಲ್ಲಾಗಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕುಟ್ಟಿದ್ದು ಮೆಣಸು ಮತ್ತು ಆರಿಗ್ಯಾನೋ, ಮೈದಾ ಹಿಟ್ಟು. ಸೊ ಇವಾಗ ನಾನು ಅದೇ ಪಾತ್ರೆಗೆ ಬಿಸಿ ಮಾಡಿಕೊಂಡು ಅದಕ್ಕೆ ನಾನು ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಬಟರು ನೋಡಿ ಹಾಕೋಬಹುದು. ಇದಕ್ಕೆ ನಾನು ಬಟರ್ ಹಾಕಿದ ತಕ್ಷಣವೇ ಮೈದಾ ಹಿಟ್ಟಿದೆಲ್ಲ ಅದನ್ನು ಇದರೊಳಗಡೆ ಸೇರಿಸ್ಕೊಳ್ತೀನಿ. ಆ್ಯಕ್ಚುಲಿ ಏನು ಮಾಡಬೇಕಂದ್ರೆ ಇದಕ್ಕೆ ಮುನ್ನ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡೂ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕಾಗಿತ್ತು. ಸೊ ಪರವಾಗಿಲ್ಲ, ಸೊ ಇದರಲ್ಲೂ ಇರುತ್ತೆ. ಸೊ ಇದು ನಾವು ಜಸ್ಟ್ ಬಟರಲ್ಲಿ ಈ ಮೈದಾನ ಚೆನ್ನಾಗಿ ಕಲಿಸ್ಕೊಳ್ತಾ ಹೋಗ್ತೀವಿ. ಸೊ ಹಾಗೆ ಈ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಾಗೆ ಕಲಿಸ್ಕೊಳ್ತಾ ಹೋಗೋಣ. ಸೊ ಇದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ಒಳ್ಳೆ ಸ್ಮೆಲ್ ಬರುತ್ತೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಸೊ ಮಾಡೋರಿಗೆ ಗೊತ್ತಾಗುತ್ತೆ ಎಂಥ ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಳ್ಳೆ ಫ್ಲೇವರ್ ಕೊಡುವಂತಹ ಒಂದು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಸೊ ಇದು ಮೈದಾ ಜೊತೆ ಹಾಕ್ಕೊಂಡು ಬಟರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ವಿ. ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಬರಬೇಕು. ಮತ್ತು ಇದು ಗಂಟು ಗಂಟಾಗಿ ಇರೋದೆಲ್ಲ ಒಡಿಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಹಾಲು ಹೆಚ್ಚಾಗಿ ಬೇಕಾಗಿದೆ. ಕಾಲು ಕೆ ಜಿ ಪಾಸ್ತಾ ತೊಗೊಂಡ್ರೆ ಒಂದು ಲೀಟ್ರ್ ಆದರೂ ಹಾಲು ಬೇಕು. ಹಾಲು ಎಷ್ಟು ಹಾಕ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾನು ಒಂದು ಲೀಟ್ರಿಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೆ, ಒಂದು ಮುಕ್ಕಾಲು ಲೀಟ್ರ್ ಅಂತ ಹೇಳ್ಬೋದು. ಸೊ ಇದಕ್ಕೆ ನಾನು ನೋಡಿ ಮೈದಾ ಹಿಟ್ಟು ಹಾಕ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಅದು ಥಿಕ್ನೆಸ್ ಬರ್ಲಿಕ್ಕೆ ಅಷ್ಟೇ. ಸೊ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಜಾಸ್ತಿ ಹಾಕ್ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ ಮತ್ತು ಅದು ಡ್ರೈ ಆಗ್ತಾ ಆಗ್ತಾ ತಿನ್ನೋಕ್ಕಾಗಲ್ಲ. ಸೊ ಅದರಿಂದ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ನೋಡಿ ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಮೈದಾ ಹಿಟ್ಟು. ಸೊ ಮೈದಾ ಹಿಟ್ಟು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಇದು ಪರಿಮಳ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದೆ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಒಳ್ಳೆ ಕಾಂಬಿನೇಷನಲ್ಲಿ ಒಳ್ಳೆ ಸ್ಮೆಲ್ ಬರುತ್ತೆ. ಸೊ ಅದು ಮಾಡ್ತಾ ಇದ್ದಂಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ಲು. ಸೊ ಇದು ಆಗಿದೆ. ನಾನೀಗ ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ತೀನಿ. ಹಾಲು ಸೇರಿಸ್ಕೊಂಡು ಇಮಿಡಿಯೇಟಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಮತ್ತು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಯಾಕಂದರೆ ಸ್ಲೋ ಫ್ಲೇಮ್ ಹಾಕಿದ್ರೆ ಮೈದಾ ಹಿಟ್ಟು ಗಂಟು ಕಟ್ಕೊಳ್ಳುತ್ತೆ ಮತ್ತು ಹಾಲು ಮಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಹಾಲು ಬೇಗ ಬೇಗನೆ ಮಿಕ್ಸ್ ಆಗಬೇಕು ಮೈದಾ ಜೊತೆ. ಸೊ ಆಗ ಅದು ಗಂಟು ಬರಲ್ಲ. ಸೊ ಅದರಿಂದ ಬೇಗ ಬೇಗನೆ ಕಲಿಸ್ಕೊಳ್ತಾ ಹೋಗಬೇಕು. ನಾನೀಗ ಹಾಲು ಹಾಕ್ತೀನಿ. ಇದು ಗಟ್ಟಿ ಹಾಲು ಹಾಕ್ತಾ ಇದ್ದೀನಿ. ಸೊ ಬೇಕಾದರೆ ನೀವು ನೀರನ್ನು ಸೇರಿಸ್ಕೋಬೋದು. ಒಂದು ಗ್ಲಾಸು ಹಾಲಿಗೆ ಒಂದು ಅರ್ಧ ಗ್ಲಾಸ್ ನೀರು ಸೇರ್ ಸೇರಿಸ್ಕೊಂಡ್ರು ಸಾಕಾಗತ್ತೆ. ನೋಡಿ, ಫಸ್ಟ್ ಇದು ಸಹ ಒಂದು ಅರ್ಧ ಹಾಕ್ಕೊಂಡು ಹಾಲು ಸೊ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟರೆ ಆಗ ಆ ಮೈದಾ ಹಿಟ್ಟಿದೆಯಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಹಾಲು ಜೊತೆ, ಮತ್ತು ಬೇಗ ಬೇಗನೆ ಗಟ್ಟಿ ಆಗಲಿಕ್ಕೆ ಬರುತ್ತೆ. ಇಲ್ಲದೇ ಇದ್ರೆ ಒಮ್ಮೆ ಹಾಕ್ಬಿಟ್ಟು ಬಿಟ್ಟರೆ ಅದು ಒಂಥರ ಎಲ್ಲ ಗಂಟು ಗಂಟಾಗಿ ಅಲ್ಲಲ್ಲೇ ಇದ್ಬಿಡುತ್ತೆ. ಸೊ ಅದರಿಂದ ಇದನ್ನು ಒಂದೇ ಸಮನಾಗಿ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಹೋಗಬೇಕು. ಹಾಲನ್ನು ಬೇಗ ಬೇಗನೆ ಬಿಸಿ ಆಗ್ತಾ ಹೋಗುತ್ತೆ. ಸೊ ಬೇಗ ಬೇಗ ಬಿಸಿ ಆಗ್ತಾಯಿದ್ರೆ ಅದೆಲ್ಲ ಚೆನ್ನಾಗಿ ಡೈಲ್ಯೂಟ್ ಆಗುತ್ತೆ ಮೈದಾ. ಸೊ ಇದು ಆಗ್ತಾ ಇದೆ. ನಾನು ಆ್ಯಕ್ಚುಲಿ ಹಾಲು ಬಿಸಿ ಮಾಡಿದ ಹಾಲೇ ಹಾಕ್ಕೊಳ್ತಾ ಇದ್ದೀನಿ, ಅದಕ್ಕೆ ಬೇಗ ಬೇಗ ಆಗ್ತಾ ಇದೆ. ಸೊ ಸಖತ್ತಾಗಿರುವಂತಹ ಒಂದು ಪಾಸ್ತಾ ನೀವು ಮನೇಲೇ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಆ್ಯಂಡ್ ಈಸಿ ಪಾಸ್ತಾ ಮನೇಲೇ ಮಾಡ್ಕೋಬೋದು. ಅತಿ ಕಡಿಮೆ ಸಮಯದಲ್ಲಿ ಒಳ್ಳೆ ಪ್ರೋಟೀನ್ ಇರುವಂತಹ ಒಂದು ವೆಜಿಟೇಬಲ್ ಪಾಸ್ತಾ ಮನೇಲಿ ಮಾಡಿಕೊಂಡು ಎಲ್ಲರೂ ತಿನ್ಬೋದು. ನೋಡಿ, ನಾನು ಕಾಲು ಕೆ ಜಿಯಷ್ಟು ಪಾಸ್ತಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಹಾಲು, ಗಟ್ಟಿ ಹಾಲು ಅಂದರೆ ಒಂದು ಅರ್ಧ ಲೀಟ್ರ್ ಹಾಕ್ಕೊಂಡು ಒಂದು ಕಾಲು ಲೀಟ್ರು ನೀರು ಹಾಕ್ಕೊಂಡ್ರು ಸರಿ ಹೋಗುತ್ತೆ. ಸೊ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಒಳ್ಳೆ ಟೇಸ್ಟಿಯಾದಂತಹ ಒಂದು ಪಾಸ್ತಾ ಇದು. ಇದಕ್ಕೆ ಈಗನೇ ಉಪ್ಪು ಸೇರಿಸ್ಕೊಳ್ಳೋಣ. ಇದು ಉಪ್ಪು ಸ್ವಲ್ಪ ಕುದಿಸ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ನಾವು ಪಾಸ್ತಾಗೆ ಉಪ್ಪು ಹಾಕಿ ಬೇಯಿಸಿದ್ದೀವಲ್ಲ, ಸೊ ಅದರಿಂದ ಸೊ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ನಾವು ಪಾಸ್ತಾ ಹಾಕುವಾಗ ಬೇಯಿಸುವಾಗ ನಾವು ಉಪ್ಪನ್ನು ಸೇರಿಸ್ಕೊಂಡಿದ್ವಿ, ಅದು ಬೆಂದಿರುತ್ತೆ. ಸೊ ಅದು ಬೆಂದಾದಮೇಲೆ ಫಿಲ್ಟರ್ ಮಾಡಿ ಇಟ್ಕೊಂಡು ಇರಬೇಕು ಪಕ್ಕಕ್ಕೆ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಉಪ್ಪನ್ನು ಹಾಕಿದ್ದಾಗಿದೆ. ಸೊ ಒಳ್ಳೆ ಮಿಕ್ಸ್ ಆಗ್ತಾಯಿದೆ. ತುಂಬ ಬೈಂಡಿಂಗ್ ಬರುವಂಥ ಒಂದು ಕೋಟಿಂಗ್ ಇದು ಹಾಲುದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಒಳ್ಳೆ ಸ್ಮೆಲ್ಲು, ಆ ಫ್ಲೇವರು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರೆ ತುಂಬಾ ಒಂಥರ ಟೇಸ್ಟ್ ಇರುತ್ತೆ. ನೋಡಿ, ನಾನು ಎಲ್ಲ ಫಿಲ್ಟ್ರ್ ಮಾಡ್ಕೊಂಡಿರುವಂಥ ಒಂದು ಪಾಸ್ತಾ ಫಿಲ್ಟ್ರ್ ಮಾಡ್ಕೊಂಡಿದ ತಕ್ಷಣವೇ ಅದನ್ನ ತಣ್ಣೀರಲ್ಲಿ ತೊಳ್ಕೊಬೇಕು ನಾವು. ಆಗ ಅದು ಜಾಸ್ತಿ ಓವರ್ ಬಾಯ್ಲಿಂಗ್ ಆಗಲ್ಲ, ಅದರಿಂದ ಇದಾಗಿದೆ. ಸೊ ಇದಕ್ಕೆ ನಾನು ಕುಟ್ಟಿದ ಮೆಣಸು ಹಾಕ್ಕೊಂಡಿದ್ದೀನಿ. ಕುಟ್ಟಿದ ಮೆಣಸು ಒಂದು ಮುಕ್ಕಾಲು ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಬೇಸಿಲಿ ಸೀಡ್ಸ್ ಇದೆಲ್ಲ ಅದು ಸೇರಿಸ್ಕೊಂಡಿದ್ದೀನಿ. ಬೇಸಿಲಿ ಲೀವ್ಸು ತುಳಸಿ ಥರ ಇರುತ್ತೆ ಅದು. ಹೇಳ್ತಾರೆ ಇದು ತುಳಸಿಗೆ ಹಾವಿಗೆ ಬಹಳ ಇಷ್ಟವಾದಂಥ ಒಂದು ಗಿಡ ಅಂತ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಬೆಲ್ ಪೆಪ್ಪರ್ಸು ಹಾಕ್ಕೊಳ್ತಾ ಇದ್ದೀನಿ. ಒಂದು ಯೆಲ್ಲೋ ಕಲರು, ಒಂದು ರೆಡ್ ಕಲರು ಮತ್ತು ಕ್ಯಾಪ್ಸಿಯಮ್ ಗ್ರೀನ್ ಕಲರು. ಸೊ ಎಲ್ಲ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡಿ, ಮಿಕ್ಸು ನೋಡ್ತಾ ಇದ್ದರೆ ಒಳ್ಳೆ ಕಲರ್ಫುಲ್ಲಾಗಿ ತಿನ್ನೋಕ್ಕೆ ಅಷ್ಟೇ ತುಂಬ ಯಮ್ಮಿ ಅನಿಸುತ್ತೆ. ಸೊ ನೀವು ಟ್ರೈ ಮಾಡಿ. ಮತ್ತು ಇದು ಸ್ವಲ್ಪ ಬೇಯಬೇಕು ಹಾಲಲ್ಲಿ. ಸೊ ಬೆಂದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಈಗನೂ ಉಪ್ಪು ಸೇರಿಸ್ಕೋಬೋದು, ಯಾಕಂದರೆ ನಾವು ಹಾಲಿಗೆ ಮಾತ್ರ ಹಾಕ್ಕೊಂಡಿದ್ದೀವಿ. ಇವಾಗ ನಾನು ಕ್ಯಾಪ್ಸಿಯಮು ಬೆಲ್ ಪೆಪ್ಪರ್ಸ್ ಎಲ್ಲ ಹಾಕಿದ್ದೀನಲ್ಲ, ಸೊ ಅದಕ್ಕೆ ಉಪ್ಪು ಬೇಕು. ಅದರಿಂದ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಮತ್ತು ಆರಿಗ್ಯಾನೋನು ಸೇರಿಸ್ಕೊಳ್ಳೋಣ. ಆರಿಗ್ಯಾನಿ ಹಾಕಲೇಬೇಕಾಗುತ್ತೆ. ಸೊ ಆರಿಗ್ಯಾನಿ ಹಾಕ್ಕೊಂಡು ಮಾಡಲೇಬೇಕು. ಸೊ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡುವಂತಹ ಒಂದು ಪಾಸ್ತಾ ಮನೇಲೇ ಮಾಡಿ ಮಕ್ಕಳು ಫ್ಯಾಮ್ಲಿ ತಿನ್ಬೋದು. ತುಂಬ ಟೇಸ್ಟಿಯಾದಂತಹ ಒಂದು ಯಮ್ಮಿ ಯಮ್ಮಿ ಪಾಸ್ತಾ. ಈ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಮತ್ತು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದುವರೆಗೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಫ್ಯೂಚರ್ ವೀಡಿಯೋಸ್ಗಳು ಕಂಟಿನ್ಯೂಸ್ ಆಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುವಂತಹ ಒಂದು ಪಾಸ್ತಾ ಮನೇಲಿ ಬೇಗ ಬೇಗನೆ ಮಾಡಿಕೊಂಡು ಫಂಕ್ಷನ್ನು ಎಲ್ಲ ಪಾರ್ಟಿ, ಮನೇಲಿ ಕಿಟಿ ಪಾರ್ಟಿ ಮಾಡ್ಕೊಳ್ಳುವಾಗ ಈ ಥರ ಒಂದು ಪಾಸ್ತಾ ಮನೇಲೇ ಮಾಡಿಕೊಂಡು, ಇನ್ನೇನು ಸಮ್ಮರ್ ಬಂತು, ಮನೆಯಲ್ಲಿ ಮಕ್ಕಳು ಎಲ್ಲರೂ ಬೇಸಿಗೆಗಾಲದಲ್ಲಿ ಮನೆಯಲ್ಲೇ ಇರ್ತಾರೆ. ಸೊ ಆಗ ಈ ಥರ ಒಂದು ವೆರೈಟಿಯಲ್ಲಿ ರೆಸಿಪಿಗಳನ್ನ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸು ಫ್ಯಾಮ್ಲಿಗೂ ತಿನ್ನಿಸಿ ಎಂಜಾಯ್ ಮಾಡಿ. ತುಂಬಾ ಒಳ್ಳೆ ಒಂದು ಕಾಂಬಿನೇಷನ್ ಇರುವಂತಹ ಒಂದು ವೆಜಿಟೇಬಲ್ ಪಾಸ್ತಾ ಎಲ್ಲರೂ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಮತ್ತು ಇದು ರುಚಿಯಾಗಿರುವುದರಿಂದ ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪಾಸ್ತಾ. ಸೊ ಎಲ್ಲರೂ ಟ್ರೈ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮನೇಲೇ ಈ ಥರ ಒಂದು ಪಾಸ್ತಾ ಮಾಡಿಕೊಂಡು ತಿಂದು ಎಂಜಾಯ್ ಮಾಡ್ಬೋದು, ಮತ್ತು ಮಕ್ಕಳಿಗೆ ತಿನ್ನಿಸ್ಬೋದು. ಮತ್ತು ಮನೇಲಿ ಚಿಕ್ಕದಾಗಿ ಪಾರ್ಟಿ ಮಾಡಿಕೊಂಡ್ರೆ, ಇಲ್ಲ ಬರ್ಡೇ ಪಾರ್ಟಿ, ಬರ್ಡೇ ಸೆಲೆಬ್ರೇಷನ್ ಆ ಟೈಮಲ್ಲಿ ಈ ಥರ ಒಂದು ಪಾಸ್ತಾ ಮನೇಲೇ ಮಾಡಿಕೊಂಡು ಎಲ್ರಿಗೂ ತಿನ್ನಿಸಿ ಹೊಸ ರೀತಿಯಲ್ಲಿ ಒಂದು ಪಾಸ್ತಾ ಮಾಡ್ಕೊಳ್ಳೋದು ಒಳ್ಳೆಯ ರೀತಿ, ಒಳ್ಳೆಯ ವಿಷಯವಾಗಿದೆ. ಮತ್ತು ಅಡುಗೆಗಳು ಮಾಡ್ಕೋಬೇಕಾದ್ರೆ ನಾವು ನೋಡಿಕೊಂಡು ಮಾಡ್ಕೋಬೇಕು. ತುಂಬಾ ಟೇಸ್ಟಿ ಯಮ್ಮಿ ಅನಿಸುವ ರೆಸಿಪಿಗಳನ್ನ ಮಾಡಿ ಎಲ್ಲರ ಜೊತೆ ಶೇರ್ ಮಾಡಿಕೊಂಡಾಗ ತುಂಬ ಖುಷಿಯಿಂದ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೇ ನಮಗದೊಂದು ದೊಡ್ಡ ವಿಷಯ ಆಗುತ್ತೆ. ಸೊ ತುಂಬಾ ಖುಷಿ ಆಯ್ತು.